ಮಹಾಪರಿನಿರ್ವಣ ದಿನ ನಿಮಿತ್ತವಾಗಿ ಬಾಂಬೆ ಚಲೋ ಕಾರ್ಯಕ್ರಮ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಡಿಸೆಂಬರ್ 6ರಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುಣ್ಯತಿಥಿ. ಭಾರತದಲ್ಲಿ ಅಂಬೇಡ್ಕರ್ ಅವರ ಪುಣ್ಯತಿಥಿಯನ್ನ ಮಹಾಪರಿನಿರ್ವಾಣ ದಿನ ಎಂದು ಆಚರಿಸುತ್ತಾರೆ. ಕರ್ನಾಟಕ ಭೀಮಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಭೋಜರಾಜ್ ಡಿ ಮಾದರ್ ಅವರು ಹೇಳಿದರು. ಅವರು ಧಾರವಾಡದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಬಾಂಬೆ ಚಲೋ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಭಾರತ ಕಂಡ ಮಹಾನ್ ವ್ಯಕ್ತಿಗಳಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಒಬ್ಬರು ಕೂಡ. ಇವರನ್ನ ಸಂವಿಧಾನ ಶಿಲ್ಪಿ ಎಂದು ಕರೆಯುತ್ತಾರೆ. ಭಾರತ ದೇಶಕ್ಕೆ ಇವರು ನೀಡಿರುವ ಕೊಡುಗೆಗಳು ಅಪಾರ. ಅವರ ಜೀವನ ಹಾಗೂ ಪರಂಪರೆ ಸರ್ವರಿಗೂ ಆದರ್ಶ ಪ್ರಿಯವಾದದ್ದು. ಡಾಕ್ಟರ್ ಭೀಮಾರಾವ್ ರಾಮ್ಜಿ ಅಂಬೇಡ್ಕರ್ ಅವರು ಸಮಾಜ ಸುಧಾರಕರೂ ಆಗಿದ್ದರು. ದಲಿತ ಬೌದ್ಧ ಚಳವಳಿಯನ್ನ ಮುನ್ನಡೆಸುವ ಮೂಲಕ ಪ್ರೇರಣೆಯಾದವರು. ಡಿಸೆಂಬರ್ 6 ಇವರ ಪುಣ್ಯತಿಥಿ. ಈ ದಿನವನ್ನ ಮಹಾಪರಿನಿರ್ವಣ ದಿನ ಎಂದು ಭಾರತದಾದ್ಯಂತ ಆಚರಿಸಲಾಗುತ್ತದೆ. ಭಾರತದಲ್ಲಿ ಅಸ್ಪೃಶ್ಯತೆಯ ಮೂಲ ನಿವಾರಣೆಗೆ ಅವರ ನಿಲುವು ಹಾಗೂ ಕೊಡುಗೆಗಳ ಕಾರಣ ಅವರನ್ನ ಬೌದ್ಧ ಗುರು ಎಂದು ಪರಿಗಣಿಸಲಾಗಿದೆ. ಇವರ ಸಮಾಧಿ ಇರುವ ಸ್ಥಳವನ್ನ ಪವಿತ್ರ ಭೂಮಿ ಎಂದು ಗುರುತಿಸಲಾಗಿದೆ. ಇದನ್ನ ಚೈತ್ಯ ಭೂಮಿ ಎಂದು ಕೂಡ ಕರೆಯಲಾಗುತ್ತದೆ ಎಂದರು. ಇನ್ನು ಹಿರಿಯ ಪತ್ರಕರ್ತರಾದ ಬಸವರಾಜ್ ಆನೆಗುಂದಿ ಮಾತನಾಡಿ, ಸಂವಿಧಾನ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಅಪಾರವಾದದ್ದು. ಜಗತ್ತು ಅವರನ್ನ ಗೌರವಿಸಿ ಪ್ರೀತಿಸುತ್ತಿರುವಾಗ ಕರ್ನಾಟಕ ಭೀಮಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಭೋಜರಾಜ್ ಡಿ ಮಾದರ್ ನೇತೃತ್ವದಲ್ಲಿ ಚೈತ್ಯ ಭೂಮಿ ತೆರಳುತ್ತಿರುವ ಸರ್ವರಿಗೂ ಶುಭವಾಗಲಿ ಎಂದು ಹರಸಿದರು.
ಶರಣಾಗಿ ಅವರಿಗೆ ನಮನ ಸಲ್ಲಿಸತಕ್ಕಂಥ ಒಂದು ದಿವಸ ಆಗಿರೋದ್ರಿಂದ ಇವತ್ತಿನ ದಿವಸ ನಾವೆಲ್ಲರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್ತಾ ಅವರ ಪಾದಕ್ಕೆ ಶರಣಾಗಿ 4ನೇ ತಾರೀಕು ಇವತ್ತು ಧಾರವಾಡ ಜಿಲ್ಲೆಯಿಂದ ಪ್ರತಿಯೊಬ್ಬರು ನಾವು ಸಮಾಜದ ಒಂದು ಯುವ ಪೀಳಿಗೆಗೆ ಹಾಗೂ ಅನೇಕ ಮಹಿಳೆಯರಿಗೆ, ಅನೇಕ ನಾಯಕರಿಗೆ, ಅನೇಕ ಹಿಂದುಳಿದ ವರ್ಗಕ್ಕೆ, ಅನೇಕ ದೇಶದ ಜನತೆಗೆ ಈ ದೇಶದ ಭವಿಷ್ಯವನ್ನು ನಿರೂಪಿಸಿ ಈ ದೇಶದಲ್ಲಿ ಒಂದು ನವ ನಿರ್ಮಾಣವನ್ನು ಮಾಡಿ ದೇಶದ ಭವಿಷ್ಯವನ್ನ, ದೇಶದ ಹಣೆಬರವನ್ನು ಬರೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವೆಲ್ಲರೂ ನಮನ ಸಲ್ಲಿಸೋದ್ರ ಮುಖಾಂತರ ಅವರ ದಿವ್ಯ ದರ್ಶನಕ್ಕೆ ನಾವೆಲ್ಲರೂ ಇವತ್ತಿನ ದಿವಸ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಏನು ಮಹಾರಾಷ್ಟ್ರ ರಾಜ್ಯದ ಮುಂಬೈನಲ್ಲಿರ್ತಕ್ಕಂಥ ದಾದರ್ ಅನ್ನುವಂಥ ಒಂದು ಸಿಟಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೈತ್ಯ ಭೂಮಿ ಇರ್ತದ. ಅಲ್ಲಿಗೆ ನಾವೆಲ್ಲರೂ ಸೇರಿ ಇವತ್ತಿನ ದಿನ ಅವರ ದರ್ಶನಕ್ಕೆ, ಅವರ ಪಾದಕ್ಕೆ ಶರಣಾಗಲಿಕ್ಕೋಸ್ಕರ ನಾವೆಲ್ಲರೂ ಕೂಡ ಹೊರಡ್ಲಿಕ್ಕೆ ತಯಾರಾಗಿ ಇವತ್ತು ಒಂದು ಜ್ಯೋತಿ ಮುಖಾಂತರ ಎಲ್ಲರೂ ಸೇರಿ ಇವತ್ತು ಅವ್ರಿಗೆ ಪಾದಕ್ಕೆ ನಮನವನ್ನು ಸಲ್ಲಿಸಿ ಇಲ್ಲಿಂದ ಹೊರಡ್ತಾ ಇದ್ದೇವೆ. ಹಾಗಾಗಿ ಈ ನಾಡಿನ ಜನತೆಗೆ ಮತ್ತು ಈ ದೇಶದ ಜನತೆಗೆ ನನ್ನ ಮನವಿ ಅಂತಂದ್ರೆ, ಎಲ್ಲರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಒಂದು ದಿವ್ಯ ದರ್ಶನಕ್ಕೆ ಶರಣಾಗತರಾಗಿ ನಾವೆಲ್ಲರೂ ಅವರ ದಿವ್ಯ ದರ್ಶನವನ್ನು ಪಡೆದು ನಾವೆಲ್ಲರೂ ಪುನೀತರಾಗಬೇಕಂತೇಳಿ ನಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ, ಹಲವಾರು ಜನ ಇವತ್ತು ನಮ್ಮ ರಾಜ್ಯ ಘಟಕದ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ಬಸವರಾಜ ಆನೆಗುಂದಿಯವರಿದ್ದಾರೆ, ಕರ್ನಾಟಕ ಭೀಮಸೇನೆ ಸಂಘಟನೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಇದ್ದಾರೆ, ವಿಠಲ್ ಹರ್ಜನ್ ಅವರು ಇದ್ದಾರೆ, ಮಂಜುನಾಥ್ ವರೂರು ಇದ್ದಾರೆ. ಹಾಗೆ ಕರ್ನಾಟಕ ಭೀಮಸೇನೆ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಾನು BD ಮಾಧವರಾಗಿರ್ತಕ್ಕಂಥ ನಾನು ಕೂಡ ಈ ಒಂದು ಸಂಘಟನೆಯಲ್ಲಿ ಪಾಲ್ಗೊಂಡು, ಈ ಒಂದು ಸಮಾಜದ ಈ ಒಂದು ವಿಷಯದಲ್ಲಿ ಪಾಲ್ಗೊಂಡು ನಾವು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದರ್ಶನ ಪಡಲಿಕ್ಕೆ ಇವತ್ತು ಕುಟುಂಬದ ಸಮೇತವಾಗಿ ಪ್ರತಿಯೊಬ್ಬರು ಕೂಡ ನಾವು ಇವತ್ತು ಹೊರಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರಿಗೂ ಕೂಡ ನಾವು ಮನವಿ ಮಾಡ್ಕೋದಿಷ್ಟೇ, ನಾವೆಲ್ಲರೂ ಕೂಡ ಸುಮಾರಷ್ಟು ದೇವರುಗಳನ್ನ ಸುತ್ತೀರಿ, ಜನರುಗಳನ್ನ ಸುತ್ತೀರಿ. ಯಾವ ದೇವರು ಕೂಡ ನಿಮ್ಮನ್ನ ಉದ್ಧಾರ ಮಾಡಿಲ್ಲ, ಯಾವ ದೇವರು ಕೂಡ ನಿಮ್ಮ ಭವಿಷ್ಯಕ್ಕಾಗಿ, ನಿಮ್ಮ ಏಳಿಗೆಗಾಗಿ ನಿಮ್ಮ ಹಣೆಬರವನ್ನು ಬದಲಾವಣೆ ಮಾಡಿಲ್ಲ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಾದರೂ ನಿಮಗೆ ನಿಜವಾದ ಭವಿಷ್ಯವನ್ನು, ನಿಜವಾದ ಒಂದು ಸ್ವರೂಪವನ್ನು ಕೊಟ್ಟಿದ್ದ ಯಾರಾದರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ. ತಾವೆಲ್ಲ
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಸರ್ಜಾಪುರ್, ಕಲ್ಲಪ್ಪ ಭೋವಿ, ಮಂಜುನಾಥ್ ವರೂರ್, ಸಮರ್ಥ್ ಸರ್ಜಾಪುರ್, ಚಂದ್ರಶೇಖರ್ ಹಿರೇಮಠ್, ಮಹಾದೇವ ಹುಬ್ಬಳ್ಳಿ, ಪ್ರಕಾಶ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ DHARWAD NEWS.